Bagepalli taluk Hosaudya ಗ್ರಾಮದ ಸರ್ವೆ ನಂಬರ್ 283ರಲ್ಲಿ 4 ಎಕರೆ ಜಮೀನನ್ನು ನಿಯಮಾನುಸಾರ ಭೂಪರಿವರ್ತನೆ ಮಾಡಿಸಿಕೊಳ್ಳದೆ ಅದನ್ನು ರವಿಚಂದ್ರ ಕಲ್ಲೂರು ಗ್ರಾಮ ಆಡಳಿತಾಧಿಕಾರಿ ಇವರು DC ಅವರ ಸಹಿಯನ್ನೇ, ಡಿಜಿಟಲ್ ಸಿಗ್ನೇಚರ್ ಸಹಿಯನ್ನೇ ನಕಲು ಮಾಡಿಕೊಂಡು ಈ ಆದೇಶವನ್ನು ಮಾಡಿಕೊಂಡಿರ್ತಕ್ಕಂಥದ್ದು ಈ ಪ್ರಕರಣ ಬೆಳಕಿಗೆ ಬಂತು. ಕೂಡಲೇ ತಹಶೀಲ್ದಾರ್ ಬಾಗೇಪಲ್ಲಿ ಅವರಿಗೆ ನಾನು ಇದ್ರ ಬಗ್ಗೆ ಒಂದು ರಿಪೋರ್ಟನ್ನು ಕಳಿಸಿ ಅಂತ ಹೇಳಿದಾಗ ಅವರು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಆ ಒಂದು ರಿಪೋರ್ಟನ್ನು ಕಳಿಸ್ಕೊಟ್ರು. ಹಾಗಾಗಿ ಏನು ಈ ಹೊಸಹುಡ್ಯ ಗ್ರಾಮದ ಸರ್ವೆ ನಂಬರ್ 283ರಲ್ಲಿ 4 ಎಕರೆ ಜಮೀನು ನಮ್ಮಿಂದ ನಿಯಮಾನುಸಾರ ಅದು ಭೂ ಪರಿವರ್ತನೆ ಮಾಡಲಿಕ್ಕೆ ಯಾವುದೇ ಪ್ರಸ್ತಾವನೆ ನಮಗೆ ಬಂದಿಲ್ಲ ನಮ್ಮ ಕಚೇರಿಗೆ. ಆದಾಗ್ಯೂ ಕೂಡ ರವಿಚಂದ್ರ ಕಲ್ಲೂರು ಎಂಬತಕ್ಕಂಥ VAO ನಕಲಿ ಸಹಿಯನ್ನು ಮಾಡಿಬಿಟ್ಟು ಈ ಒಂದು NA ಆರ್ಡ್ರನ್ನು ಪಾಸ್ ಮಾಡಿರ್ತಕ್ಕಂಥದ್ದು ಬೆಳಕಿಗೆ ಬಂದ ತಕ್ಷಣ ಅವ್ರ ಮೇಲೆ ನಿಯಮಾನುಸಾರ ಶಿಸ್ತಿನ ಕ್ರಮವನ್ನು ತೆಗೆದುಕೊಂಡು ಅವರನ್ನು ಈ ಸಸ್ಪೆಂಡನ್ನು ಈಗ ಆಲ್ರೆಡಿ ಮಾಡಲಾಗಿದೆ. ಮುಂದೆ ಮುಂದೆ ಅವ್ರ ಮೇಲೆ ಒಂದು ಕ್ರಿಮಿನಲ್ ಮೊಕದ್ದಮೆಯನ್ನು ಕೂಡ ಹೂಡಲಿಕ್ಕೆ ಕ್ರಮ ವಹಿಸ್ತೀವಿ.
ಸರ್, ಯಾವ ರೀತಿ ಪ್ರಕರಣ ಹೊರಗಡೆ?